ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆ ದಿನದ ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಈ ಕಡೆ ಮೀನಾ ಮತ್ತೆ ಸೂರ್ಯ ಮಲ್ಕೊಳಕ್ ಹೋಗ್ತಾ ಇರ್ತಾರೆ. ಸೂರ್ಯ ಗುಡ್ ನೈಟ್ ಎಲ್ರಿಗೂ, ಲಕ್ಕಿ ಗುಡ್ ನೈಟ್, ಬರ್ತೀವಿ ನಾವು, ಹೊರ್ಗಡೆ ಹೋಗ್ತಿದೀವಿ ಮಲಗಕ್ಕೆ ಅಂದಾಗ ಲಕ್ಕಿ ಇದ್ದವಳು, ಯಾಕೋ ನೀನ್ ಯಾಕೋ ಹೋಗ್ತೀಯ ಹೊರ್ಗಡೆಗೆ ಮಲ್ಗೋಕೆ, ಇಲ್ಲೇ ರೂಮಲ್ಲಿ ಇಲ್ಲೇ ಮಲ್ಕೋಬಾರ್ದಾ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ಶಾಂತಿ, ರೂಮಿನ ಸಮಸ್ಯೆ ಇದೆ ಅತ್ತೆ, ಅವರಲ್ಲೇ ಮಲಗೋದು, ಹೋಗ್ಲಿ ಬಿಡಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗಾಗ್ಲೇ ಇಲ್ಲಿ ಅಡ್ಗೆ ಮನೆಯಲ್ಲಿ ನಿಂತಿರ್ತಾಳೆ ರೋಹಿಣಿ. ರೋಹಿಣಿಗಾಗ್ಲೇ ಟಾಂಗ್ ಕೊಟ್ಟು ಬಂದಿರ್ತಾಳೆ. ಅಲ್ವೇ ಗುಂಗ್ರಿ, ನಿಮ್ ಮನೆಯವ್ರು ಯಾರು ಬರಲ್ವಲ್ಲೇ? ಹಾ ನೋಡಲ್ಲಿ ಇವರಪ್ಪ, ಇವರ ಅಮ್ಮ, ತಂಗಿ, ತಮ್ಮ ಎಲ್ಲಾ ಬಂದ್ರು, ಶ್ರುತಿಯರ ಅಮ್ಮನೂ ಕೂಡ ಬಂದ್ರು, ನಿಮ್ ಮನೆಯವ್ರು ಮಾತ್ರ. ಆ ಅದೇನು ನಿಮ್ಮ ಅಮ್ಮನಿಗೆ ಬರಬಾರ್ದು ಕಾಯಿಲೆ ಬಂದು ರಕ್ತವಾಂತಿ ಪಡ್ಕೊಂಡ್ ಸತ್ತೋದ್ಲು ಅಂದೆ. ಆ ನಿಮ್ಮ ಅಪ್ಪ ಜೈಲಲ್ಲ ಅವನೇ, ಅದ್ಯಾವತ್ತಿಲ್ಲಿ ಪಾದ ಮಡಗ್ತಾನೋ ಗೊತ್ತಿಲ್ಲ, ಸರಿ ಹೋಗಿದೆ. ಇದಕ್ಕೇನಾದ್ರೂ ಇನ್ನೊಂದೇನಾದ್ರೂ ಮಾಡ್ಯೋ ಸುಮ್ನೆ ಇರೋದಿಲ್ಲ ನೋಡು ಅಂತೇಳಿ ಸರಿಯಾಗಿ ಹೇಳಿ ಬಂದಿರ್ತಾಳೆ. ಏನು ನನ್ನ ಅಡಗ್ ತುಂಬಾ ದುಡ್ಡು ಬರ್ತದೆ, ಚಿನ್ನ ಬರ್ತದೆ, ನನ್ ಮನೋಜನ್ ದೊಡ್ಡದಾಗಿ ಬಿಸ್ನೆಸ್ ಮಾಡ್ಕೊಳ್ಳೋಣ ಅಂತ ಕನ್ಸ್ ಕಾಣ್ತಿದ್ದೆ, ಇಲ್ಲಿ ನೋಡಿದ್ರೆ ಹೀಗೆ ದುಡ್ಡು ಮೇಲೆ ದುಡ್ಡು ಬರ್ತದೆ ಹೊರತು ನಿಮ್ಮ ಅಪ್ಪನ ದರ್ಶನ ಮಾತ್ರ ಇಲ್ಲ. ಹಾಗಂತ ಟಾಂಗ್ ಕೊಟ್ಬಿಟ್ಟು ಬಂದಿರ್ತಾಳೆ. ಬಂದಿದ್ದವಳು ಇಲ್ಲಿ ಆ ಅತ್ತೆ ಹತ್ರ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅವ್ರನ್ನ ಯಾರನ್ನೂ ಕೂಡ. ಅವ್ರಿಗೆ ದೊಡ್ಡ ಮನೆಯಿಂದ ಬಂದವರು, ಅದಕ್ಕೆ ಅವ್ರಿಗೆ ರೂಮ್ ಬೇಕು. ಏಯ್ ಮಿಟಗ್ಲಾಡಿ ಅಲ್ವೇ, ಸೂರ್ಯ ಮೀನ ಏನು ಅವ್ರೇನ್ ಮನುಷ್ಯರಲ್ವೇನೆ? ಹ ಅವ್ರು ಯಾಕೆ ಇಲ್ಲಿ ಮಲಗಬಾರ್ದು ರೂಮಲ್ಲಿ? ಇವ್ರು ಮಾತ್ರ ರೂಮಲ್ಲಿ ಮಲ್ಕೋಬೇಕಾ? ಅದೇನು ಇವ್ರನ್ ಮಾತ್ರ ಬೇರೆ ಕಾಣ್ತೀಯ, ಅವ್ರಿಬ್ರನ್ ಮಾತ್ರ ಒಂಥರ ಕಾಣ್ತೀಯಲ್ಲ? ಹಂಗಲ್ಲ ಅತ್ತೆ, ಅವ್ರು ದೊಡ್ಡ ಮನೆಯಿಂದ ಬಂದವರು, ದೊಡ್ಡ ಮನೆಯಿಂದ ಬಂದ್ಬಿಟ್ರು ಅದಕ್ಕೆ ಚೆನ್ನಾಗಿದೆ. ಐ ಇಲ್ಲ ರೂಮಲ್ಲಿ ಮಲ್ಕ ಹೋಗಿ ರಂಗನಾಥ್ ಹೇಳ್ತಾರೆ. ಏ ಬಾಪ್ಪ ನನ್ ರೂಮಲ್ಲಿ ಬಡಪ್ಪ, ನಿನ್ಗೆ ಹುಷಾರಿರಲ್ಲ ಬೇಡ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವ್ರಿಗೆ ಸೂರ್ಯ. ಆದ್ರೂ ಕೂಡ ರಂಗನಾಥ್ ಅವ್ರು ಬಿಡೋದಿಲ್ಲ, ಬಾರೋ ನನ್ ರೂಮಲ್ಲಿ ಮಲಕೋ, ಇಲ್ಲ ಸುಮ್ಮನಿರಪ್ಪ ನೀನು ಅಂತ ಹೇಳ್ತಾರೆ. ಆನಂತರ ಲಕ್ಕಿ ಇದ್ದವರು, ಅಲ್ವೋ ರಂಗ, ಹೀಗೆ ಒಬ್ರೊಬ್ರೊಬ್ರೊಬ್ರೊಬ್ರು ರೂಮ್ ಹಂಚ್ಕೊಂಡ್ ಮಲ್ಕೊಂಡ್ರೆ ಪಾಪ ಅವ್ರಿಬ್ರು ಏನೋ ಮಾಡವ್ರೆ, ಹೊರಗಡೆ ಮಲ್ಕತ್ತಾರೆ, ಅದಕ್ಕೆ ಸುಮ್ಮನೆ ಒಂದು ರೂಮ್ ಹಾಕ್ಬಿಡು ಅವ್ರಿಗೂ ಒಂದ. ಅಮ್ಮ ಈ ಯೋಚನೆ ಮೊದ್ಲೇ ಬಂದಿತ್ತು, ಈ ಶ್ರುತಿಯವರು ಮನೆಯವ್ರ ಅಷ್ಟೇ ಶಾಂತಿ ಬರ್ತಾಳೆ. ಓ ಈ ಮಾತು ಶ್ರುತಿಯವರಪ್ಪ ಮೊದ್ಲೇ ಹೇಳಿರ್ಲಿಲ್ವೇನೋ, ಆ ರೂಮ್ ಹಾಕೊಡ್ತೀನಿ ನಾನೇ ಅಂತ. ಲೈ ಮಿಟುಕ್ಲಾಡಿ ಸುಮ್ ಕೂತ್ಕಳೆ. ಅವ್ರು ಹೇಳ್ದಂಗೆ ಕುಣಿತೆ ನೋಡ್ದೆ ಆ ಎಮ್ಮನ್ನ, ಆಹ್ ಬಾಳ ಕೊಬ್ಬು ಅವಳಿಗೆ, ಬಾಳ ದುರಹಂಕಾರ, ಹ್ಮ್ ಬಾಳ ಜಂಬ ಐತೆ ನನ್ ತಲೆ ದುಡ್ಡಿರೋದು ಅಂತವ. ಹಾ ಅವಳು ಹೇಳ್ದಂಗೆ ಕುಂದು ಬಿಡ್ತೀಯೇನೆ, ಅದಕ್ಕೆ ಇನ್ನೊಬ್ರ ಇದ್ರಲ್ಲಿ ಬದುಕ್ತೀಯ ಇನ್ನೊಬ್ರಂಗಲ್ಲಿ ಅಂತ ಹೇಳಿ ಹೇಳ್ತಾರೆ. ಅಲ್ವೇ, ಅವ್ರು ಮಾಡ್ಕೊಟ್ರು ಅಂತ ಹೇಳ್ಬಿಟ್ಟು ನಾವು ಮಾಡ್ಸ್ಕೊಳಕ್ಕಾಗತ್ತೇನೆ? ಹ ಬುದ್ಧಿ ಬೇಡ್ವೇನೆ ಶಾಂತಿ ನಿಂಗೆ ಅಂತ ಹೇಳ್ತೀವಿ. ಏನಾರ ಮಾಡ್ಕೊಡಿ ಅಂತ ಕೊಸರ್ಕೊಂಡು ಹೊಟ್ಟೋಗ್ತಾಳೆ. ಹೊರ್ಟೋದ್ಮೇಲೆ ರಂಗ ಒಂದ್ ರೂಮ್ ಹಾಕ್ಬಿಡು, ಅದನ್ನೇ ಅಮ್ಮ ಯೋಚನೆ ಮಾಡ್ತಾ ಇದ್ದೀನಿ, ಆ ಎಲ್ರನ್ನೂ ಒಂದು ಅಭಿಪ್ರಾಯ ಕೇಳೋಣ ಅಂತ. ಅದಕ್ಕೆ ಸೂರ್ಯ ಇದ್ದಾನಪ್ಪ, ಬೇಡ ಸುಮ್ಮನಿರಪ್ಪ, ರೂಮು ಬೇಡ ಏನೂ ಬೇಡ ಆ ಅಂತ ಹೇಳ್ತಾನೆ. ಏ ಸುಮ್ಮನಿರಪ್ಪ, ನಿಮ್ಗೆ ಗೊತ್ತಾಗಲ್ಲ, ಎಲ್ರನ್ನೂ ಒಂದು ಅಭಿಪ್ರಾಯ ಕೇಳೋಣ ಅಂತ ಎಲ್ರನ್ನೂ ಕೂರ್ಸ್ಕೊಂಡು ಕೇಳ್ತಾರೆ. ಏನ್ರಪ್ಪ ಒಂದ್ ರೂಮ್ ಹಾಕೋಣ ಅಂತ ಇದ್ದೀನಿ ಅಂತ ಹೇಳಿ. ಹಾಗಂದಾಗ ಅದಕ್ಕೆ ಆ ಶ್ರುತಿ ಮತ್ತೆ ರವಿನೂ ಕೂಡ, ಶ್ರುತಿ ಇದ್ದೋಳು ಮೊದಲು, ಆ ಮಾವ ಇನ್ನೊಂದು ಸ್ಟೇರ್ನ ಕಟ್ಬಿಡ್ಬೋದಲ್ಲ, ನಮ್ಮನೇಲೆ ಬೇಕಿದ್ರೆ ಕಟ್ಟಿಸ್ಕೊಡ್ತಾರೆ ನಮ್ಮಪ್ಪ. ಅದೇಗಮ್ಮ ಬೇರೆ ನೀನೇ ಕಟ್ಟಿಸ್ಕೊಳ್ಳೋದು ಅದೊಂಥರ ಲೆಕ್ಕಾಚಾರ, ಆದ್ರೆ ಈ ಮನೆ ಮೂವರ್ಗೂ ಕೂಡ ಸೇರುವಂತದ್ದು. ಹಾಗಿದ್ದಾಗ ಇಲ್ಲಿ ನಿಮ್ಮಪ್ಪ ಬಂದು ಕಟ್ಸೋದು ಎಷ್ಟು ಮಾತ್ರ ಚೆನ್ನಾಗಿರುತ್ತೆ ಹೇಳು? ಬೇಡಮ್ಮ ಅದೆಲ್ಲ ಬೇಡ, ನಾವ್ ಹಾಕ್ತೀವಿ ಸುಮ್ಮನಿರು ಅಂತ ಹೇಳ್ತಾರೆ. ಹ್ಮ್ ಏನು ಮಾವ ಚೆನ್ನಾಗಿರುತ್ತೆ ಅಂತ ಹೇಳ್ದೆ. ಅದಕ್ಕೆ ರೋಹಿಣಿ ಇದ್ದವಳು, ಅಲ್ಲ ಮಾವ ಒಂದು ಅಟ್ಯಾಚ್ ಬಾತ್ರೂಮು ಇರುವಂತದ್ದೇ ಮಾಡ್ಬಿಟ್ರೆ. ಶಾಂತಿ ಇದ್ದವಳು, ಆ ರೀ ಎರಡು ರೂಮ್ ಹಾಕಿ ಕಿಚನ್ನು ಹಾಲು ಎಲ್ಲ ಮಾಡ್ಬಿಡಿ. ಅದಕ್ಕೆ ಸೂರ್ಯದನ, ಅಪ್ಪ ಸಕ್ಕರೆ ಪ್ಲಾನು, ಯಾರನ್ನೂ ಒಬ್ರನ್ನ ಬೇರೆ ಕಳ್ಸಕ್ ನಡೀತಾ ಇದೆ ಈ ಪ್ಲಾನು ಅಂತ ಹೇಳ್ತಾನೆ. ಹಾ ಅದ್ಯಾಕೆ ಅದು ಬೇರೆ ಮಾಡ್ಕೊಂಡ್ ಕೂತ್ಕೋ ಈಗ ಅಂತಾರೆ. ಮನೋಜ ಇದ್ದವನು, ಅಮ್ಮ ಈಗ ಮಾಡ್ರನ್ನಾಗ ಒಂದ್ ರೂಮು ಇದೆಲ್ಲ ಹಾಕ್ಬಿಡಮ್ಮ, ಕಿಚನ್ನು ಮತ್ತೆ ಆ ಎಲ್ಲ ರೂಮ್ ಎಲ್ಲ ಅಟ್ಯಾಚ್ ಬಾತ್ರೂಮ್ ಇರ್ಲಿ ಅಂದಾಗಲ್ಲ, ಈ ಪೆಂಗ್ಯ ಕೊಡೋ ಹಂಗಾದ್ರೆ ದುಡ್ಡ ಅಪ್ಪನ್ಗೆ. ಸೂರ್ಯ ಅಷ್ಟರಲ್ಲಿ ಆಗನ್ನೋ ಅಷ್ಟರಲ್ಲಿ ರಂಗನಾಥ್ ಅವ್ರು ಏನಂತಾರೆ, ಆ ನಾನು ನನ್ನ ಪೆನ್ಷನ್ ಮೇಲೆ ಲೋನ್ ತೆಗೆದ್ಬಿಡ್ತೀನಿ ಅಂತಾರೆ. ಆನಂತರ ಅಜ್ಜಿ ಇದ್ದವರು, ಲಕ್ಕಿ ಇದ್ದವರು, ಇನ್ನೊಂದೊಂದ್ ಎಕರೆ ನೀನ್ ಮನೆ ಕಟ್ಟೋದಾದ್ರೆ ಮೇಲೆ ಇನ್ನೊಂದ್ ಎಕರೆ ಜಮೀನ್ ಮಾರ್ಬಿಡ್ತೀನಿ ರಂಗ ಅಂತಾರೆ. ಅಮ್ಮ ಬೇಡ, ಅದೇನು ಬೇಡ ನೀನ್ ಮಾಡೋದು, ಸುಮ್ಮನಿರು ನಾನ್ ಮಾಡ್ತೀನಿ ಅಂತ ಹೇಳ್ತಾನೆ. ಯಾಕೋ ಹಂಗಂತೀಯ, ಎಲ್ಲ ನಿಮ್ಗೆ ತಾನೆಯ, ಸುಮ್ಮನಿರು, ಯಾಕಂಗ್ ಮಾತಾಡ್ತೀಯ ಅಂದಾಗ ಸೂರ್ಯ ಇದನ್ನು ಯಾರು ಏನ್ ಲೋನ್ ತೆಗಿಯೋದು ಮಾರೋದು ಜಮೀನ್ ಮಾರೋದು ಏನು ಬೇಡ, ಅಲ್ಲೇ ಪೆಂಗ್ಯ ಕೊಡೋ ನಮ್ಮ ಅಪ್ಪನ್ ದುಡ್ಡ, ಇಪ್ಪತ್ತೇಳು ಲಕ್ಷ ಬಂದೈತಲ್ಲ ಅದ್ ಕೊಡು ನಮ್ಮಪ್ಪನ್ಗೆ ಅಂತಾನೆ. ಯಾವ ದುಡ್ಡು ಯಾವ ದುಡ್ಡು ಅಂದ್ರೆ ನಮ್ಮ ಅಪ್ಪನ್ ದುಡ್ಡು ಅಂತಾನೆ. ಅಲ್ಲೇ ಬೆವ್ ತಿಳಿದೋಯ್ತದೆ ಮನೋಜನ್ಗೆ, ಎಲ್ಲ ಗೊತ್ತಾಗ್ಬಿಡ್ತೇನೋ ಅಂತ ಹೇಳಿ. ಆನಂತರ ಲಕ್ಕಿ ಇದ್ದವರು, ಸೂರ್ಯ ಒಂದ್ ಕೆಲ್ಸ ಮಾಡು, ಹೊರ್ಗಡೆ ಮಲ್ಗೋದು ತರವಲ್ಲ ಆಯ್ತಾ, ಒಬ್ಬೊಬ್ರು ಒಂದೊಂದ್ ದಿನ ರೂಮ್ ನ ಬದಲಾಯಿಸ್ಕೊಡಿ. ಈಗ ಎರಡ್ ರೂಮ್ ಅಲ್ವಾ, ಒಂದ್ ರೂಮ್ ಅಂತೂ ರಂಗಂಗ್ ಹುಷಾರಿಲ್ಲ ಬಿಟ್ಕೊಡೋದ್ ಬೇಡ. ಇನ್ನೆರಡ್ ರೂಮು ಮನೋಜು, ರೋಹಿಣಿ ಮತ್ತೆ ಶ್ರುತಿ, ರವಿ ಮಲಗ್ತಾರಲ್ವಾ, ಅದು ಒಬ್ಬೊಬ್ರು ಒಂದೊಂದ್ ದಿನ, ಒಂದಿನ ಹೊರಗ್ ಮನಿಕೊಳ್ಳಿ ಮನೋಜ ರೋಹಿಣಿ, ಒಂದಿನ ನೀನ್ ಮನಿಕೋ, ಇನ್ನೊಂದಿನ ರವಿ ಶ್ರುತಿ ಹೊರಗ್ ಮನಿಕೊಳ್ಳಿ ನೀನ್ ಮಲ್ಕೋ, ಹಿಂಗ್ ಮಾಡ್ಕೊಳ್ಳಿ. ಓ ಅಜ್ಜಿ ಆಲ್ಟ್ರೇಷನ್ ಅಂತ ಅಂತನ್ ರವಿ, ಮೋನಪ್ಪ ಹ್ಮ್ ನಮ್ಗೇನು ಓಕೆ ಅಂದಾಗ ಆ ಮನೋಜ ಇದ್ದವನು, ಓ ಅದೆಂಗಾಗುತ್ತೆ, ಆ ಅದಾಗೋದಿಲ್ಲ ನಮ್ಗೆ ಹಾಗಂದಾಗ ಶಾಂತಿನೂ ಕೂಡ, ಅವರಿಬ್ರು ಕೂಡ ದೊಡ್ಡ ಮನೆಯಿಂದ ಬಂದವರು, ಅದ್ ಹೆಂಗ್ ಸಾಧ್ಯ ಅಂದಾಗ, ಏಯ್ ಮಿಟುಕ್ಲಾಡಿ ಅಲ್ವೇ, ದೊಡ್ಡ ಮನೆಯಿಂದ ಬಂದವ್ರು ದೊಡ್ಡ ಮನೆಯಿಂದ ಬಂದವರು ಅಂತ ಅಂದ್ಬಿಟ್ರೆ ಆ ಇಲ್ಲಿಗ್ ಬಂದ ಮೇಲೆ ಇಲ್ಲಿ ಜೀವನಕ್ಕೆ ಹೊಂದ್ಕೊಂಡ್ ಬದುಕ್ಬೇಕು. ಹಾಗಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಮನೆದೇ ಕೇಳಿದ್ರೆ ಆಗುತ್ತೇನೆ? ಇರ್ತಾರೆ ಸುಮ್ನಿರು, ನಿಂದೇನ್ ಮಧ್ಯೆ, ನೀನ್ ಸುಮ್ನಿರು ಅಂದಾಗ ಸುಮ್ನ ಆಗ್ತಾಳೆ. ಹಾಗಂದಾಗ ಸರಿ ಅಂತೇಳಿ ಹಾಗೆ ಆಗ್ಲಿ ಅಂತೇಳಿ ಆ ಎಲ್ರು ಒಪ್ಕೊಳ್ತಾರೆ. ಒಪ್ಕೊಂಡ್ಮೇಲೆ ಈ ಕಡೆ ಸೂರ್ಯ ಆ ಹೊರಡ್ತಾನೆ ಮಲ್ಗೋಕೆ ಅಂತ ಹೇಳಿ. ಆಗ ಮೀನನ್ ನಿಲ್ಸ್ಬಿಟ್ಟು ಲಕ್ಕಿ ಹೇಳ್ತಾರೆ, ಅಲ್ವೇ ಮೀನ, ಮೀನ ಅಷ್ಟಲ್ಲಾಗ್ಲೇ ಅವಳು ಅವಳು ಕೂಡ ಒಂದ್ ಮಾತಂದಿರ್ತಾಳೆ, ಅವ್ರು ದೊಡ್ಡ ಮನೆಯಿಂದ ಬಂದಿರೋರು, ನನಗಾದ್ರೆ ಹಾಲು ಚಾಪೆ ಹಾಸ್ಕೊಂಡ್ ಅಭ್ಯಾಸ ಇದೆ, ಬಿಡಿ ಅಜ್ಜಿ ಮಲಕ್ಕೊಳ್ಳಿದಾಗ ಎಷ್ಟ್ ಸತಿ ಹೇಳ್ಬೇಕೆ ನಿಂಗೆ, ಎಲ್ಲಾವ್ದು ಅನ್ಸರ್ಸ್ಕತಿಯಲ್ಲೇ, ಆ ಅವ್ರಂತಾನೆ ನೀನು ಮನುಷ್ಯಲೇಯ ಆಯ್ತಾ, ದೊಡ್ಡ ಮನೆಯಿಂದ ಬಂದ್ಬಿಟ್ರೆ ಅದಕ್ಕೆ ನೀನ್ ಮಾತ್ರ ಮಲಗ್ಬೋದು, ಈ ಮನೆಗ್ ಬಂದ್ಮೇಲೆ ಅವ್ರು ಅನ್ಸರ್ಸ್ಕೋಬೇಕು ಎಲ್ಲವ್ದ್ನುವೆ, ಸುಮ್ನಿರು ಎಲ್ಲವ್ದ್ನುವೆ. ನಿಮ್ ಅತ್ತೆ ಅಂತ ಅತ್ತೆ ಇರ್ಬೇಕಾದ್ರೆ ನೀನ್ ಹೆಂಗಿರ್ಬೇಕು, ನೀನ್ ಎಷ್ಟ್ ಜೋರಾಗಿರ್ಬೇಕು, ಇವರೆಲ್ಲ ಸೇರ್ಕೊಂಡ್ ನಿನ್ನ ಹಡಗಿಸ್ಬಿಡ್ತಾರೆ ಗೊತ್ತಾಯ್ತಾ? ಹಾ ನೀನು ಅವ್ರಂತೆ ಬದುಕೋದನ್ ಕಲ್ತ್ಕೋ, ಎಲ್ಲವನ್ನೂ ಅನ್ಸರ್ಸ್ಕೊಂಡು ಸಹಿಸ್ಕೊಂಡು ಹೋಗೋದನ್ ಕಲ್ತ್ಕೋಬೇಡ. ಹಾ ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೋ ನೀನು. ನೀನು ಅವ್ರಂಗೆ ಈ ಮನೆಗ್ ಸೊಸೆಯಾಗಿ ಬಂದಿದೀಯ, ನೀನ್ ಯಾಕೆ ಸಹಿಸ್ಕೋಬೇಕಮ್ಮ? ಹಾ ಹೇಳು, ನಿನ್ನನ್ನ ಜವಾನಿ ಮಾಡ್ಕೊಬಿಡ್ತಾರಷ್ಟೇ, ಸದ್ರ ಸದ್ರ ಮಾಡ್ಕೋತಾರ ನಿನ್ನನ್ನ, ಕಾಲಡಿ ಕೈಕೊಂಡ್ ತುಳಿದು ಬಿಡ್ತಾರ ಆಮೇಲೆ. ಆ ನಿಮ್ಮ ಅತ್ತೆ ಮಾಡ್ತಾಳಲ್ಲ ಈಗ ಹಂಗೆ ಜೋರಾಗ್ಬೇಕು ನೀನು. ಆ ನೀನ್ ಯಾಕೆ ಎಲ್ಲದಕ್ಕೂ ತಗ್ಗಿ ಬಗ್ಗಿ ನಡೀತೀಯ? ಹಾಗಂತಿದ್ದಾಗೇನೆ ಇಲ್ಲಿ ಸೂರ್ಯ ಮತ್ತೆ ಮೀನಾ ಆ ನಡಿ ಮಲ್ಗಣ ಅಂತ ಹೇಳಂತಾರೆ. ಅಷ್ಟರಲ್ಲಿ ಮನೋಜ ಇದ್ದವನು, ನಡೀ ರೋಹಿಣಿ ಹೋಗೋಣ, ಹಾ ಅವ್ರು ಹೊರ್ಗಡೆಗೆ ಹೋಯ್ತವ್ರೆ ಮಲ್ಗಳಕ್ಕೆ, ಬಿಡು ಲಕ್ಕಿ ಹೊರ್ಗಡೆಗ್ ಮಲಿಕತ್ತಾರೆ ಅಂದಾಗ, ಲೈ ಪೆಂಗ್ಯ ನೋಡು ಲಕ್ಕಿ ಹೇಳಿದ್ದು ಐಡಿಯಾ ನನ್ಗೆ ಇಲ್ಲಿವರೆಗೂ ತಲೆಗೆ ಹೋಗ್ಲೇ ಇಲ್ಲ ನೋಡು, ಒಳ್ಳೆ ಐಡಿಯಾ ಕೊಡ್ತು ಲಕ್ಕಿ, ಇನ್ಮೇಲೆ ಲಕ್ಕಿ ಏನ್ ಹೇಳೋರು ಹಂಗೆ ನಡ್ಕೊಳ್ಳೋದು, ನಡಿ ನೀನ್ ಹೊರಕ್ ಹೋಗ್ ಮಲಿಕ ಹೋಗು, ನಾವು ಹೋಯ್ತೀವಿ ಮಲಗಳಕ್ಕೆ ಅಂತ ಹೇಳಿ ಹೇಳ್ತಾನೆ. ಅಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.